Hi hello ಎಲ್ರಿಗೂ ನಮಸ್ಕಾರ. Welcome back to my YouTube channel. Yes, ಈ ವ್ಲಾಗ್ ಏನಂತ ಅಂದರೆ ಧರ್ಮಸ್ಥಳಕ್ಕೆ ಹೋಗ್ತಾ ಇದ್ದೀವಿ ಎಲ್ಲರೂ. ಎಲ್ಲರೂ ಅಲ್ಲ, ನಾನು, ನಮ್ಮಮ್ಮ, ನನ್ನ ತಂಗಿ ಮೂವರು ಹೋಗ್ತಾ ಇದ್ದೀವಿ. ಇವತ್ತು ಎಕ್ಸಾಮ್ಸ್ ಮುಗೀತು. ಸೊ ಎಕ್ಸಾಮ್ಸ್ ಮುಗ್ದಿದ್ದು ಖುಷಿಗೆ ಹೋಗ್ತಿದ್ವಿ. ಆ್ಯಂಡ್ ತುಂಬ ದಿನ ಆಯಿತು, ನಾನು ತುಂಬ ಸಲ ಅಂದ್ಕೊಂಡಿದ್ವಿ, ಬಿಟ್ಟಿದ್ದೀನಿ ತರ್ಡ್ ಸೆಮ್ಮಿಂದನೂ ಕೂಡ. ಸೊ ಅಂದ್ಕೊಂಡು ಜಾಸ್ತಿ ಬಿಡಬಾರ್ದು, ಹೋಗ್ಬೇಕು ಅಂತ ತುಂಬ ಅನಿಸ್ತಿತ್ತು. ಸೊ ಹೇಳ್ದೆ ಹಿಂಗೆ ಹೋಗ್ಬೇಕು ಅಂತ. ಸೊ ಹಂಗೆ ಸಡನ್ ಪ್ಲಾನ್ ಹೋಗ್ತಾ ಇದ್ದೀವಿ. ಇವತ್ತು ಎಕ್ಸಾಮ್ ಮುಗ್ದಿದ್ದೆ. ಸೊ ಇವಾಗ ಫುಲ್ ಅಂದರೆ ಫುಲ್ ಟೈಮ್ ಆಗಿದೆ. ಇವಾಗ ಹೋಗಬೇಕು, ಬಸ್ಸಿಗೆ ಹೋಗಿ ಹೋಗಬೇಕು. ಸೊ ಟೈಮ್ ಆಗಿದೆ. ನಾನು ಮತ್ತೆ ಬಸ್ ಸ್ಟ್ಯಾಂಡಿಗೆ ಹೋಗಿ ಸಿಗ್ತೀನಿ, ಏನೋ ಎಲ್ಲ ಅಂತ ಅಲ್ಲಿ ಮಾತಾಡ್ತಾ ಹೋಗೋಣ. ಸೊ ಬನ್ನಿ ಹೋಗೋಣ.
ಹಾ, ಏನ್ ಗೊತ್ತಾ ಗೈಸ್, ಇವಾಗ ದಾವಣಗೆರೆಗೆ ಬಂದ್ವಿ. ಇವಾಗ ಒಂದ್ ಸ್ವಲ್ಪ ಏನಾದ್ರು ತಿನ್ಕೊಂಡ್ಬಿಟ್ಟು ಲೈಟ್ ವೈಟ್ ಆಗಿ ಸ್ವಲ್ಪ ತಿಳ್ಕೊ ತಿನ್ ತಿಂದ್ಕೊಂಡು ಹೋಗೋಣ. ಅದಾದ್ಮೇಲೆ ಇವಾಗ ಲೇಸ್ ತಗೋಬೇಕು. ನಿಮ್ಗೆ ಗೊತ್ತು, ವಿತೌಟ್ ಲೇಸ್ ಆಗೋದಿಲ್ಲ. ಅದ್ರಲ್ಲೂ ನನ್ನ ತಂಗಿ ಎಸ್ಪೆಷಲಿ ಬಕಾಸುರಿ ಬಂದಿದ್ದಾಳೆ. ಕ್ಯಾಮ್ರಾಮನ್ ಅವಳೇ ಇದ್ದಾಳೆ, ತೋರಿಸ್ತೀನಿ ಅವಳನ್ನ. ಈಗ ಹೋಗಿ ಏನ್ ಲೇಸ್ ಒಂದ್ ಸ್ವಲ್ಪ ತಗೊಂಡ್ಬಿಟ್ಟು ಏನಾದ್ರು ತಿನ್ನಕ್ಕೆ ಒಂದ್ ಸ್ವಲ್ಪ ತಗೊಂಡು ಹೋಗೋಣ, ಓಕೆನಾ?
ಹೊಟ್ಟೆ ಹಸ್ವಾಗಿತ್ತು. ಸೊ ನಮ್ಮ ಅಕ್ಕನೇ ಆರ್ಡರ್ ಮಾಡಿ ಅವಳೇ ಏನೋ ತರ್ತಾ ಇದ್ದಾಳೆ. ಮೇ ಬಿ ಇಡ್ಲಿ ವಡ ಅನ್ಕೊಂತೀನಿ. ಇಡ್ಲಿ ವಡ ಮತ್ ನಮ್ಮ ಅಮ್ಮಂಗ್ ಫೇವ್ರೇಟ್ ಇಡ್ಲಿ ವಡ. ಸೊ ಇಡ್ಲಿ ವಡ ತರ್ತಿದ್ದಾರೆ ಮೇಡಮ್ ಅವರು. ತಗೊಂಬ ಇಡು.
ಗೋಲ್ಗಪ್ಪ ಗೋಲ್ಗಪ್ಪ ಅಂತ ಸಾಯ್ತಾ ಇದ್ದಾಳೆ. ಬೇಡ ಅಂದ್ರೆ ರೈಸ್ ತಿನ್ನಿಸ್ತಿದೀನಿ ನಾನು. ಇವಾಗ ಹೊತ್ಕೊಂಡ್ ಹೋಗ್ತಾಳ ಒಂದ್ ಪುಟ್ಟಿ ಲೇಸ್ನ. ನೋಡಂತ್ರಿ ತಡೀರಿ. ನಮ್ಮಮ್ಮನ್ ಫೇವ್ರೇಟ್ ಇಡ್ಲಿ ವಡ ಅಂಡ್ ಪಲಾವ್. ಸೊ ಇಷ್ಟೇ ಸಾಕು, ಜಾಸ್ತಿ ಬೇಡ ಮೂವರಿಂದ. ಎಷ್ಟ್ ತಗಂತಾಳೆ ಈಗ ಹಂಗೆ ಒಂದೊಂದೇ ಎತ್ಕಂತಾಳೆ. ನನಗೂ ಒಂದ್ ತಗೋ. ಸಾಕ, ಇನ್ನು ಬೇಕಾ? ಎಸ್, ಈ ಕಡೆ ನಮ್ಮಮ್ಮ ಏನ್ ತಗಂತ. ಇಷ್ಟೇ ಗೈಸ್, ಸಾಕಾ? ಮೇ ಬಿ ಮುಂದೆ ದುಡಿಯೋದೆಲ್ಲ ಬೇರೆ ಇದಕ್ಕೆ ಆಗ್ತಾಳೆ ಅನ್ಸ್ತತಿ.
ಆಯ್ತು, ಆಮೇಲೆ.
ಗೈಸ್, ಆ ಅಂಕಲ್ ಥಿಂಕ್ ಮಾಡ್ತಾ ಇದ್ದಾರೆ, ಈ ಹುಡುಗಿ ಇರೋದ್ ನೀಟ್ ಐತಿ, ಅದೆಷ್ಟ್ ತಿಂತತಿ ಅಂದ್ಬಿಟ್ಟು.
ಏನಂದ್ರೆ ಲೇಸ್ ಅಷ್ಟು ತಗೊಂಡಿದ್ ನಾನು, ಬಿಲ್ ಪೇ ಮಾಡಿದ್ ಮಾತ್ರ ನಮ್ಮ ಅಕ್ಕ. This is why I am very blessed.
ಗೊತ್ತಾ ಗೈಸ್, ಇವಾಗ ಸ್ಟಾಪ್ ಕೊಟ್ಟಿದ್ದಾರೆ. ಸೊ ನಾನ್ ಟೀ ಕುಡಿಯಂಗಾಗೈತಿ. ಊಟ ಬೇರೆ ಮಾಡ್ಬಿಟ್ಟಿನಿ. ಊಟ ಅಂತೂ ಮಾಡಲ್ಲ, ಟೀ ಕುಡಿಬೇಕು ಅನಿಸ್ತಾ ಇದೆ. ಅದೇನೋ ಗೊತ್ತಿಲ್ಲ, ಟೀ ಅಂದ್ರೆ ಒಂಥರ ಅಡಿಕ್ಷನ್, ಅಡಿಕ್ಟ್ ಆಗ್ಬಿಟ್ಟಿನಿ ಗೈಸ್ ಟೀಗೆ, ಕಾಫಿಗೆ. ಸೊ ಟೀ ಕುಡಿಯಕ್ ಹೋಗೋಣ. ನನ್ನ ತಂಗಿ ಕುಡಿಯಲ್ಲ, ನಾನು ನಮ್ಮಮ್ಮ ಸೊ ಸ್ವಲ್ಪ ಕುಡಿತೀವಿ. ಏನ್ ಗೊತ್ತಾ ಗೈಸ್, ನಾನು ಟೀ ಕುಡಿಯೋದು ವಿಡಿಯೋ ಮಾಡಿದ್ದೆ. ನನ್ ತಂಗಿ ಆನ್ ಮಾಡೋದ್ ಮರ್ತಾಳೆ, ಏನೋ ತಪ್ಪಿಲ್ಲ ಅಷ್ಟೇ, ಅದೊಂದ್ ಮಿಸ್ಟೇಕ್ ಮಾಡಿದ್ದಾಳೆ. ಬಟ್ ಇನ್ನ ಆನ್ ಮಾಡೋ ಬಟನ್ ಒತ್ತೋದು ಅಂತ ಹೇಳ್ಕೊಡ್ತೀನಿ.
ವಿಡಿಯೋ ಮಾಡಿದೀನಿ ಗೈಸ್, ಬಟ್ ಆನ್ ಮಾಡಿಲ್ಲ. ಇವಾಗ ಟೀ ಕುಡ್ತಿದೀವಿ. ಸೊ ಇವಾಗ ಬಸ್ ಹತ್ತಿ ಮಾರ್ನಿಂಗ್ ಒಂದ್ ಫೈವ್ ಫೈವ್ ಸಿಕ್ಸ್ ಹಂಗೆ ರೀಚ್ ಆಗ್ತೀವಿ ಧರ್ಮಸ್ಥಳ. ಸೊ ಅಲ್ಲೋಗಿ ಕಂಟಿನ್ಯೂ ಮಾಡ್ತೀವಿ.
ಏನು ಗೊತ್ತಾ ಗೈಸ್, ಇವಾಗ ಬಂದ್ವಿ, ಒಂದು ಫೈ ಹಂಗೆ ರೀಚ್ ಆದ್ವಿ ಧರ್ಮಸ್ಥಳನ. ಫೈ ಅಲ್ಲಿಗೆ ಬಂದು ಧರ್ಮಸ್ಥಳ ಬಂದು ಬೇಗ ಬಂದಿದ್ದೀವಿ. ಅದ್ರ ಏನು ಪ್ರಾಬ್ಲಮ್ ಅಂದರೆ ಈ ರೂಮ್ಗೆ one and half hour Q ಅಲ್ಲಿ ನಿಂತಿರೋದು. ಅದು ಯಾಕಾದರೂ ಪ್ರೀ ಬುಕ್ಕಿಂಗ್ ಮಾಡ್ಕೊಂಡು ಬರಲಿಲ್ಲ. ಮತ್ತು ಇವಾಗ ನಿಜ ತುಂಬ ರಿಗ್ರೆಟ್ ಫೀಲ್ ಮಾಡ್ತಾಯಿದ್ದೀನಿ ನಾನಂತೂ. ಸಡನ್ ಪ್ಲಾನ್ ಆಗಿರೋದಕ್ಕೂ ಅದಕ್ಕೂ ಎಲ್ಲ ಒಂಥರ ಎಡ್ವರ್ಟ್ ಆಗಿದೆ, ಬಟ್ ಸ್ಟಿಲ್ ಓಕೆ. ಬಟ್ ನೀವು ಯಾರಾದರೂ ಬರ್ತಾ ಇದ್ದೀರ ಅಂದರೆ ರೂಮ್ಸ್ ಮಾತ್ರ ಪ್ರೀ ಬುಕ್ಕಿಂಗ್ ಮಾಡ್ಕೊಂಬರ್ರಿ. ಲೈನ್ ಎಷ್ಟು ದೊಡ್ಡ ಲೈನ್ ಇತ್ತು, ಅರೌಂಡ್ ಒಂದು ತ್ರೀ ಹಂಡ್ರೆಡ್ ಮೀಟರ್ಸ್ ಅಂತೂ ದೊಡ್ಡ ಕ್ಯೂ ಇತ್ತು. ಅದು ಒಳ್ಳೆ ಏನೇನೋ ಆಗ್ಬಿಡ್ತು ಬಿಟ್ರು ಹೋಗಿ. ಸೊ ಇವಾಗ ಬೇಗ ಬೇಗ ಫ್ರೆಶ್ ಅಪ್ ಆಗಿಬಿಟ್ಟು ದರ್ಶನಕ್ಕೆ ಹೋಗಬೇಕು. ಸೊ ಬೇಗ ಬೇಗ ಫ್ರೆಶ್ ಅಪ್ ಆಗಿ ಸಿಗ್ತೀವಿ.
ಇವಾಗ ರೆಡಿಯಾಗಿ ಬಂದಿದ್ದೀವಿ. ಸೊ ಟಿಫನ್ ಮಾಡ್ಬೇಕು. ನಮ್ಮಮ್ಮ ರೆಡಿ ಆಗ್ಬಿಟ್ಟು ರೆಡಿಯಾಗಿ ನಿಂತ್ಬಿಟ್ಟವ್ರೆ. ಸೊ ಇವಾಗ ಹೋಗ್ಬಿಟ್ಟು ನನ್ನ ತಂಗಿಗೆ ತುಂಬಾ ಹೊಟ್ಟೆ ಹಸಿತಾ ಇದೆ ಅಂತೆ, ಫಸ್ಟ್ ಟಿಫನ್ ಮಾಡ್ಬೇಕು ಟಿಫನ್ ಮಾಡ್ಬೇಕು ಅಂತಿದ್ದಾಳೆ. ಅವಳು ತಲೆ ತಿರುಗಿ ಬೀಳಕ್ಕಿಂತ ಮುಂಚೆ ಫಸ್ಟ್ ಹೋಗಿ ಟಿಫನ್ ಮಾಡ್ಬಿಡೋಣ. ಸೊ ಹಿಂಗ್ ರೆಡಿ ಆಗಿದ್ದೀವಿ. This is outfit of the day. ಇದೊಂದೇ ಔಟ್ಫಿಟ್ ಇವತ್ತೊಂದೇ ದಿನ, ಮತ್ತೆ ಇನ್ನೇನು ಔಟ್ಫಿಟ್ ಗೊತ್ತಾಗ. ಫಸ್ಟ್ ಟೈಮ್ ಲೈಫಲ್ಲಿ ನನ್ನ ತಂಗಿ ತಣ್ಣೀರಲ್ಲಿ ಸ್ನಾನ ಮಾಡ್ಬಿಟ್ಟವಳೆ. ಅದೇ ನಮ್ಗೆಲ್ರಿಗೂ ಆಶ್ಚರ್ಯ. ನಾನ್ ಮಾಡ್ತೀನಿ, ಅಮ್ಮನೂ ಮಾಡ್ತಾರೆ, ಬಟ್ ಸ್ಟಿಲ್ ಅವಳು ಯಾವತ್ತೂ ಮಾಡಿಲ್ಲ. ಇವಾಗ ಹೋಗಿ ಟಿಫನ್ ಮಾಡುವ ಅಂಡ್ ನನ್ನ ತಂಗಿನ ತೋರಿಸ್ತೀನಿ ರೀ.
ಫಸ್ಟ್ ಹೊಟ್ಟೆ ಹಸಿತೈತೆ, ಫಸ್ಟ್ ಹೋಗಿ ಊಟ ಮಾಡ್ಬಿಟ್ಟಿ ಆಮೇಲೆ ದರ್ಶನ. ಓಕೆ, ತಿಂಡಿ.
How you feels first time ನಾವು ಮೂವರು ಬಂದಿರೋದು ಏನ್ ಅನಿಸ್ತೈತಿ?
ತುಂಬಾ ಆಕ್ಚುಲಿ ತುಂಬಾ ಖುಷಿ ಆಗ್ತೈತೆ ನಂಗಂತೂ. ಈ ತರ ಹೊರಗ್ ಬಂದಿರೋದ್ ರೂಢಿನೇ ಇಲ್ಲ, ಹೊರಗ್ ಹೋಗ್ತಾನೆ ಇರ್ಲಿಲ್ಲ. ಅದು ಇವಳ ಜೊತೆಗ್ ಬಂದಿರೋದು ಇನ್ನೊಂದ್ ಸ್ವಲ್ಪ ಖುಷಿ ಆಗ್ತೈತೆ. ಯಾವಾಗ್ಲೂ ಇವಳು ಇವ್ಳ ಫ್ರೆಂಡ್ಸ್ ಅಂತ ಹೋಗ್ತಿರ್ತಾಳೆ. ಇವಾಗ್ಲೂ ಇವಳು ನಮ್ ಫ್ಯಾಮಿಲಿ ಜೊತೆಗ್ ಬಂದಿರೋದು.
ಅಪ್ಪ ಅಪ್ಪ ಸಾಕು ಇಂಪಾರ್ಟೆಂಟ್ ಅದನ್ನ ಹೇಳ ಅದನ್ನ.
<laughs> ಯಾವಾಗ್ಲೂ ಅಷ್ಟೇ, ಏನಾದ್ರು ಒಂದ್ ಟ್ರಿಪ್ ಅಂತಂದ್ರೆ ಜಾಸ್ತಿ ಫ್ರೆಂಡ್ಸ್ ಜೊತೆಗೆ ಅವಳು ಹೋಗೋದು. ನಾವು ಫ್ಯಾಮಿಲಿ ನಾವು ತ್ರೀ ಮೆಂಬರ್ಸ್ ಅಂತ ಬಂದಿರೋದು ಇದೇ ಫಸ್ಟ್ ಟೈಮ್.
ಅಪ್ಪ ಕೆಲ್ಸ ಇತ್ತು, ಬರ್ಲಿಲ್ಲ.
ಅವ್ರು ಬಿಸಿ ಇದ್ರು, ಸೊ ಬರಕ್ ಆಗಿಲ್ಲ. ನಾವು ಬಂದ್ವಿ, ಏನೋ ಒಂಥರ ಖುಷಿ ಆಗ್ತೈತೆ. ಎಲ್ಲ ವೆದರ್ ಗಿದರ್ ಬಂದಿನ ನಿನ್ನೆ ಬಂದಿರೋದು, ಬಟ್ ಹೆಂಗ್ ಫೀಲ್ ಆಗ್ತೈತೆ ಅಂದ್ರೆ ಅಲ್ಲೇ ಬಂದ್ ಬಾಳ ದಿನ ಆಗೈತೆ ಅನ್ನೋ ತರ ಫೀಲ್ ಆಗ್ತೈತೆ. ನಿನಗೆ?
ನನಗೆ ಏನಿಲ್ಲ, ಬಂದ ತಕ್ಷಣ ಮಳೆ ಬಂತಲ್ಲ, ಖುಷಿ ಆಯ್ತು.
ಹಾ, ಇದು ವೆದರ್ ಮಾತ್ರ ಸಖತ್ತಾಗೈತೆ.
ನಿಜ ಸೂಪರ್ ಆಗಿದೆ. ಸೊ ಇವಾಗ ಹೋಗಿ ಟಿಫನ್ ಮಾಡಿ ಸಿಗ್ತೀವಿ.
ಟಿಫನ್ ಮಾಡಿ ಆಮೇಲೆ ಸಿಗುವ. ನಂಗೆ ಧರ್ಮಸ್ಥಳದಲ್ಲಿ ಮಂಗಳೂರ್ ಬನ್ಸ್ ಬಹಳ ಇಷ್ಟ, ಸೊ ಹೇಳಿದ್ದೆ, ನಮ್ಮ ಅಕ್ಕ ಅದನ್ನೇ ತರ್ತಾ ಇದ್ದಾಳೆ. ನಮ್ಮ ನಮ್ಮಮ್ಮಂಗೆ ಇಡ್ಲಿ ವಡ, ಎಲ್ಲೋದ್ರು ಇಡ್ಲಿ ವಡ ಫೇಮಸ್, ಸಾರಿ ಫೇವ್ರೆಟ್.
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಟಿಫಿನ್ ಆಫ್ the day ಅನ್ನೋ ತರ. ಫೈನಲಿ ತುಂಬಾ ದಿನದಿಂದ ಅನ್ಕೊಂತಿದ್ದೆ ಹೋಗ್ಬೇಕು ಹೋಗ್ಬೇಕು ಅಂತ. ಸೊ ಟೆಂಪಲ್ ಹತ್ರ ಬಂದಿದೀವಿ, ಹೋಗ್ಬೇಕು. ಮೇ ಬಿ ಅಲ್ಲಿ ಫೋನ್ ಎಲ್ಲ ಅಲೋ ಇಲ್ಲ ಅಂತ ಅನ್ಕೊಂತೀನಿ, ಬಟ್ ಆದಷ್ಟು ಎಷ್ಟಾಗುತ್ತೋ ಅಷ್ಟು ಕವರ್ ಮಾಡ್ತೀನಿ. ಸೊ ಫೈನಲಿ ಮಂಜುನಾಥನ ಮೀಟ್ ಮಾಡೋ ಸಮಯ. ತುಂಬಾ ದಿನದಿಂದ ಅನ್ಕೊಂತಿದ್ದೆ. ಒಂದ್ ಸ್ವಲ್ಪ ಅದೇನೋ ಆಗ್ಲಿ ನನ್ ಬಾಯಲ್ಲಿ ಫಸ್ಟ್ ಬರೋದೇ ಮಂಜುನಾಥ ಅಂದ್ಬಿಟ್ಟು ಸ್ವಲ್ಪ ಹಂಗೆ ಅದು. ಸೊ ಹೋಗೋಣ ಬನ್ನಿ, ಫಸ್ಟ್ ಎಷ್ಟಾಗುತ್ತೋ ಅಷ್ಟು ಕವರ್ ಮಾಡ್ತೀನಿ ತೋರ್ಸಕ್ಕೆ. ಹೋಗಿ ದೇವಸ್ಥಾನಕ್ಕೆ ಹೋಗಿ ಬರುವ.
ಏನ್ ಗೊತ್ತಾ ಗೈಸ್, ಇವಾಗ ಮುಗೀತು ದರ್ಶನ. ಕಣ್ ತುಂಬ್ಕೊಂಡ್ಬಿಟ್ಟಿದೀನಿ ನಾನಂತೂ ದೇವ್ರನ್ನ ಫುಲ್ಲು. ಸೊ ದೇವ್ರ ದರ್ಶನ ಆಯ್ತು, ಇವಾಗ ಪ್ರಸಾದ ತಿಂದು ಹೋಗ್ಬೇಕು. ಇನ್ನು ಕುಕ್ಕೆ ಸುಬ್ರಹ್ಮಣ್ಯಂಗ್ ಹೋಗ್ಬೇಕು, ಟೈಮ್ ಇಲ್ಲ. ನೋಡಿ ಎಷ್ಟ್ ಚೆನ್ನಾಗಿದ್ದಾರೆ. ಇವತ್ ಭಾನುವಾರ ಅಂದ್ರು ಯಾವಾಗ್ಲೂ ಧರ್ಮಸ್ಥಳ ಅಂದ್ಮೇಲೆ ರಶ್ ಇದ್ದೇ ಇರುತ್ತೆ, ಯಾಕೆಂದ್ರೆ ಅಷ್ಟು ಭಕ್ತಾದಿಗಳಿರ್ತಾರೆ. ಸೊ ಬನ್ನಿ ಹೋಗುವ. ನನ್ ತಂಗಿನ ಹಂಗೆ ತೋರಿಸ್ತೀನಿ ತಡಿ. ಸೊ ಇವಾಗ ಮುಗೀತು ದರ್ಶನ. ನನ್ ಹೆಂಗ್ ಅನ್ಸ್ತು?
ಆಕ್ಚುಲಿ ದರ್ಶನ ತುಂಬಾ ಚೆನ್ನಾಗಾಯ್ತು. ಅದು ಹನ್ನೊಂದ್ ಗಂಟೆಗೇನೋ ಕಂಪ್ಲೀಟ್ ಆಗುತ್ತಂತೆ, ಮುಗಿಯುತ್ತಂತೆ.
ಎಸ್ ಎಸ್ ಎಸ್
ಬಟ್ ನಮ್ಗೆ ಆ- ಆದಷ್ಟು ಅದ್ರೊಳಗೇನೆ ಬೇಗ ಆಗಿ ದರ್ಶನ ಎಲ್ಲ ಫುಲ್ ತುಂಬಾ ಚೆನ್ನಾಗಾಯ್ತು. ಇವಾಗ ಹೋಗಿ ಪ್ರಸಾದ ಊಟ ಮಾಡ್ಕೊಂಡು ನೆಕ್ಸ್ಟ್ ಸುಬ್ರಹ್ಮಣ್ಯಕ್ಕೆ ಹೋಗೋಣ.
ಏನ್ ಗೊತ್ತಾ, ಕರೆಕ್ಟ್ ಟೈಮ್ಗೆ ಗೈಸ್ ಫುಲ್ ಇನ್ನೇನು ಅದು ಕ್ಲೋಸ್ ಆಗ್ಬೇಕು, ದೇವ್ರಿಗೆಲ್ಲ ಹೆಡೆ ಮಾಡ್ಬಿಟ್ಟು ಮೈನ್ ಪೂಜೆ ಮಾಡ್ಬೇಕು. ಕರೆಕ್ಟ್ ಟೈಮಿಗೆ ಎಂಟ್ರಿ ಸಿಕ್ತು. ಸೊ ಒಂಥರ ಫುಲ್ ಖುಷಿ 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 ಫೀಲಿಂಗ್ ಆಗ್ತಾ ಇದೆ. ಅವರು ಖುಷಿಯಿಂದ ಇದ್ದಾರೆ. ಬಟ್ ನನ್ನ ತಂಗಿಗೆ ದೊಡ್ಡ ತುಂಬಾ ಕ್ಯೂ ಇತ್ತಲ್ಲ, ನಿಂತು ನಿಂತು ಸಾಕಾಗಿದೆ, ಅದಕ್ಕೆ ಮುಖ ಹಂಗ ಆಗ್ಬಿಟ್ಟೈತಿ. ನಾವ್ ಗೊತ್ತಲ್ಲ ಫುಲ್ ಎನರ್ಜೆಟಿಕ್. ನೋಡಿ ಗೈಸ್, ನನ್ನ ತಂಗಿ ಹತ್ತಕ್ ಆಗ್ತಿಲ್ಲ, ಎಷ್ಟ್ ನಿಧಾನಕ್ಕೆ ಹೋಗ್ತಿದೆ. ಲಕ್ಷ್ಮಿ, ಸುಸ್ತಾಗ್ತೈತಾ?
ಫುಲ್ ಹೊಟ್ಟೆ ಫುಲ್ ಲೋಡ್ ಆಗ್ಬಿಟ್ಟೈತಾ, ಹತ್ತಕ್ಕಾಗ್ತಿಲ್ಲ, ಏನಿಲ್ಲ, ಓಡಾಡಕ್ಕೂ ಆಗ್ತಿಲ್ಲ.
ಹೇಳಿ ಇನ್ನೊಂದ್ಸಲ ಹೇಳು.
ಹೊಟ್ಟೆ ಹೊಟ್ಟೆ ಫುಲ್ ಊಟ, ಇವಾಗ ಪ್ರಸಾದ ತಿನ್ಕೊಂಬಂದ ಓಡಾಡಕ್ ಆಗ್ತಿಲ್ಲ, ಫುಲ್ ಸುಸ್ತಾಗ್ಬಿಟ್ಟೈತೆ.
ನಮ್ಮಮ್ಮನೇ ಹೋಗ್ತವ್ರೆ ಮುಂದೆ ಮುಂದೆ.
ನನ್ ಕೈಗೆ ಆಗ್ತಿಲ್ಲ,
ವಯಸ್ಸಾಗ್ಬಿಟ್ಟು ಗೈಸ್, ಏನು ಮಾಡಕ್ಕಾಗಲ್ಲ.
ಏನು ಮಾಡಕ್ ಆಗಲ್ಲ, ವಯಸ್ಸಾಗ್ಬಿಡ್ತು.
ಹ್ಮ್
ನನ್ಗಾಗ್ತೈತೆ, ಹೌದ್ ನಿನ್ಗಾಗ್ತೈತೆ ಓಡಾಡಕ್ಕೆ.
ಆಗ್ತೈತಿ, ಅದಕ್ಕೆ ತಾನೇ ಹೋಗ್ತಿರೋದು.
ಹೋಗ್ಲಿ ಬಿಡು.
ದೇವ್ರಿಗೆ ಬಾಯಿ ಹೇಳಿ ಹೋಗೋ ಸಮಯ. ಎಷ್ಟ್ ದಿನದಿಂದ ಅನ್ಕೊಂಡಿದ್ದ ಆಸೆ ನಂದ್ ಇವತ್ತು ಈಡೇರ್ದೆ ಈಡೇರಿದೆ. So I am so happy today. ತುಂಬಾ ತುಂಬಾ ಖುಷಿ ಆಗ್ತಾ ಇದೆ. ಈ ನೆನಪುಗಳನ್ನ ಇನ್ನ ಮತ್ತೆ ಬರತ್ತಂತ ಇಟ್ಕೋಬೇಕು. ಅದ್ ಇವತ್ ಬಂದಿದ್ದೀನಿ, ತುಂಬಾ ಖುಷಿ ಆಗ್ತದೆ. ಅದು ತುಂಬಾ ಅಂದ್ರೆ ತುಂಬಾ ಲಾಂಗ್ ಟೈಮ್. ನನ್ ಫ್ರೆಂಡ್ ಕರಿತಾ ಇದ್ದೆ, ಮನುನಾಗಿರ್ಬೋದು, ನನ್ ಫ್ರೆಂಡ್ಸ್ ಎಲ್ರು ಧರ್ಮಸ್ಥಳಕ್ಕೆ ಹೋಗೋಣ ಬರ್ರಿ ಬರ್ರಿ ಅಂತ. ಅವನ ಅಜ್ಜಿ ಎಷ್ಟು ಪ್ಲಾನ್ ನಂದೆಲ್ಲ ಹಾಳ್ ಮಾಡಕ್ ಕಾರಣನೇ ಅವರು. ಸೊ ಇವತ್ ಯಾರು ಬರ್ಲಿಲ್ಲ, ನಾನು ಒಬ್ಳೇ ಹೋಗ್ತೀನಿ ಅಂದ್ರೆ ಇವರಿಬ್ರು ಬಂದ್ರು. ಬಟ್ ಇವಾಗ ಕುಕ್ಕೆ ಸುಬ್ರಹ್ಮಣ್ಯಂಗ್ ಬಂದ್ವಿ. ಸೊ ಇವಾಗ ಏನ್ ಮಾಡ್ಬೇಕು ಅಂದ್ರೆ, ಆ ಇಲ್ಲಿಂದ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡ್ಕೊಂಡು ಅದಾದ್ಮೇಲೆ ಸ್ವಲ್ಪ ಹೊತ್ತು ಸುತ್ತಾಡಿ ಬೇಗ ಬೇಗ ದಾವಣಗೆರೆಗೆ ಹೋಗ್ಬೇಕು ಅಷ್ಟೇ, ಇನ್ನೇನಿಲ್ಲ. ಈ ಬಸ್ಸಲ್ಲಿ ಬರ್ತಾ ಫುಲ್ ನಿದ್ದೆ ಮಾಡ್ಕೊಂಡ್ ಬಂದಿದೀವಿ, ಒಬ್ರಿಗೂ ಎಚ್ಚರನೇ ಇಲ್ಲ. ಧರ್ಮಸ್ಥಳದಿಂದ ಸುಬ್ರಹ್ಮಣ್ಯಕ್ಕೆ ಬರ್ಬೇಕಾದ್ರೆ ಫುಲ್ ನಿದ್ದೆ ಅಂದ್ರೆ ನಿದ್ದೆ, ಫುಲ್ ನಿದ್ದೆ ಆಗ್ಬಿಟ್ಟೈತೆ. ಕಣ್ಣೆಲ್ಲ
ಅರ್ಥ ಆಯಿತು ಅನ್ಸುತ್ತೆ.
ಹಿಂಗಾಗಿದೆ. ಅವಳು ಬರೀ ತಿಂತಾ ಇದ್ದಾಳೆ ಬಿಡ್ರಿ, ಅವಳು ಮಾತಾಡಲ್ಲ. ಸೊ ಇವಾಗ ಹೋಗಿ ಆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ದರ್ಶನ ಮಾಡ್ಕೊಂಡು ಹೋಗುವ. ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ.
ಅಲ್ಲಿ ನಂಬ್ತಿರೋ ಬಿಡ್ತಿರೋ, ನಾವ್ ದೇವಸ್ಥಾನಕ್ ಬಂದ್ ಐದೇ ನಿಮಿಷಕ್ಕೆ ದರ್ಶನ ಆಗೈತಿ. ಎಷ್ಟು ಖುಷಿ ಆಗ್ತೈತಿ ಅಂದ್ರೆ ತುಂಬಾ ಅಂದ್ರೆ ತುಂಬಾ ಖುಷಿ ಆಗ್ತೈತಿ, ಅದ್ ಹೇಳಕ್ ಆಗ್ತಿಲ್ಲ. ಇವಾಗ ನಾವು ಟ್ರೈನ್ಗೆ ಹೋಗ್ಬೇಕು ಅನ್ಕೊಂಡಿದೀವಿ. ಸೊ ಫೈವ್ ಓ ಕ್ಲಾಕ್ ಟ್ರೈನ್ ಇದೆ. ಸೊ ಬೇಗ ಬೇಗ ಹೋಗ್ಬೇಕು. ಅಂಡ್ ಯಾ ಸುಬ್ರಹ್ಮಣ್ಯಕ್ ಬರ್ಬೇಕು ಅನ್ಕೊಂಡ್ವಿ, ಎರಡು ಆಗಿದೆ, ಒಂದೇ ದಿನದಲ್ಲಿ ಎರಡು ಆಯ್ತು. ಸೊ ಇವಾಗ ಹೋಗ್ಬೇಕು. ನನಗೇನ್ ಖುಷಿ ಆಗ್ತಾ ಇರೋದ್ ಜಾಸ್ತಿ ಅಂದ್ರೆ ಐದ್ ನಿಮಿಷಕ್ಕೆ ದರ್ಶನ ಆಯ್ತು. ಎಷ್ಟ್ ಚೆನ್ನಾಗಾಯ್ತು ಗೊತ್ತಾ, ಒಂಥರ ಅದ್ ಹೇಳಕ್ ಆಗ್ತಿಲ್ಲ. ನನ್ ತಂಗಿಗ್ ಬಾಳೆಕಾಯಿ ಚಿಪ್ಸ್ ಅಂತೆ ಗೈಸ್. ನಮ್ಮಮ್ಮ ಟೀ ಪುಡಿ ಟೀ ಪುಡಿ ತಗೊಂತವ್ರೆ, ಟೀ ಪುಡಿ ಟೀ ಪುಡಿ ತಗೊಂತವ್ರೆ. ನಾನ್ ಬಾದಾಮ್ ಗೋಡಂಬಿ ತಗೊಳಣ, ಬಾದಾಮ್ ಅಲ್ಲ ಬಾದಾಮಿ ಗೋಡಂಬಿ ತಗೊಳಣ ಅಂತ ಇದ್ದೀನಿ. ಸ್ವಲ್ಪ ತೊದಲ್ತಾ ಇದ್ದೀನಿ ಗಾಯ್ಸ್, ಒಂದ್ ಸ್ವಲ್ಪ ಹೊಟ್ಟೆಗೆ ಊಟ ಬಿದ್ದಿಲ್ಲ ಅದಕ್ಕೆ. ನಂದ್ ವಿಡಿಯೋ ಮಾಡಂದ್ರೆ ಯಾವ್ದಾದ್ರನ್ನ ಮಾಡ್ತೈತಿ. ಎಡವಟ್ ಕೈಯ ಫೋನ್ ಕೊಟ್ಟ, ಅದೇ ನಮ್ಮ ಮಗನ್ ಕೈಯ ಮಾಣಿಕ್ಯ ಕೊಟ್ಟಂಗ ಆಗ್ಬಿಟ್ಟೈತಿ. ಏನ್ ಮಾಡಕ್ಕಾಗಲ್ಲ ಗೈಸ್, ಕ್ಯಾಮ್ರಾಮನ್ ಸರಿ ಇಲ್ಲ, ನಾನೇನ್ ಮಾಡ್ಲಿ. ವ್ಲಾಗ್ ಚೆನ್ನಾಗ್ ಬಂದಿಲ್ಲ ಅಂದ್ರೆ ಎಲ್ರು ಅವಳಿಗೆ ಬೈರಿ. ಗೈಸ್ ಅಲ್ಲಿ ನೋಡ್ರಿ, ಅದೇನೋ ಐತೆ, ಅದೇನೋ ಒಂಥರ ಹಾವ್ ತರ ಇದೆ, ಅದೇನೋ ಗೊತ್ತಿಲ್ಲ. ಎಸ್, ನಾನು ಇವಾಗ ಏನೋ ತಗೊಂಡಿಲ್ಲ. ನನ್ ತಂಗಿ ಬನಾನಾ ಚಿಪ್ಸು ಅದಾದ್ಮೇಲೆ ಬರೀ ತಿನ್ನೋದೇ ಗೈಸ್. ಒಂದು ಏನ್ ಯಾರಿಗೋ ಅವ್ರ ಫ್ರೆಂಡ್ಸಿಗೆ ಏನಾರು ತಗೊಳ್ಳೋಣ ಮಾಡೋಣ, ಇಲ್ಲ ಗೈಸ್, ಏನು ಇಲ್ಲ, ಏನಂದ್ರೆ ಏನಿಲ್ಲ. ನಾನೊಂದ್ ಕಡ್ಗ ತಗೊಂಡೆ, ಮನುಗೊಂದ್ ಕಡ್ಗ ತಗೊಂಡೆ ಗೈಸ್, ಅಷ್ಟೇ. ನಾನು ಏನೂ ತಗೊಂಡ್ಲಿಲ್ಲ. ಅವ್ರ ಫ್ರೆಂಡ್ಸ್ ಇದಾರೆ, ಅವ್ರ ಫ್ರೆಂಡ್ಸ್ ಆ ತಿರುಪತಿಗೆ ಹೋದ್ರೆ ಅಲ್ಲಿಗೆ ಹೋದ್ರೆ ಇವಳಿಗೆ ಏನೇನೋ ತಗೊಂಬರ್ತಾರೆ ಗೈಸ್. ಇವಳಿದ್ದಾಳೆ ಗೈಸ್. ಎಸ್, ಇವಾಗ ನಮ್ಗೆ ಟ್ರೈನ್ ಮಿಸ್ ಆಗಿದೆ. ಸೊ ಟ್ರೈನ್ ಮಿಸ್ ಆಗಿದೆ ಅಲ್ಲ, ನಾವೇ ಟ್ರೈನ್ಗೆ ಹೋಗೋದ್ ಬೇಡ ಅಂತ ಅನ್ಕೊಂಡ್ವಿ. Because ಮತ್ತೆ ಮಿಡ್ ನೈಟ್ ಹೋಗ್ಬಿಡ್ತೀವಿ, ಅಲ್ಲೋಗಿ ತುಂಬಾ ಪ್ರಾಬ್ಲಮ್ ಆಗುತ್ತೆ, ಹೆಂಗ್ ಹೋಗೋದು ಏನು. ಅದಕ್ಕೆ ಸುಮ್ನೆ ಬಸ್ಸಿಗೆ ಹೋದ್ರೆ ಆರಾಮಾಗಿ ಬೆಳಗಿನ ಜಾವ ಹೋಗ್ತೀವಾ, ಹೋಗಿ ಬೇಗ ಹೋಗ್ಬೋದು ಮನೆಗೆ ಅಂದ್ಬಿಟ್ಟು. ಸೊ ಆತರ ಪ್ಲಾನ್ ಮಾಡ್ಕೊಂಡ್ಬಿಟ್ಟು ಇವಾಗ ನಾವು ಬಸ್ಗೆ ಹೋಗ್ತಾ ಇದ್ದೀವಿ. ನಮ್ ಕ್ಯಾಮ್ರಾಮನ್ ಹೆಂಗ್ ಹೋಗ್ತಿದ್ದಾರೆ ಅಂದ್ರೆ ವೈಟ್ ಹೋಗಿ ಹೆಂಗ್ ಹೋದ್ ಇಷ್ಟೊತ್ತು.
ಸ್ಟ್ರಗಲ್ ಏನ್ ಮಾಡ್ತೀಯ ಅಂದ್ರು ಬೈತಾಳೆ. ನಾನು ನಾನು ಎಷ್ಟ್ ಚೆನ್ನಾಗ್ ಮಾಡಿದ್ರು ಮತ್ತೆ ಕೊನೆಗ್ ಬೈತಾಳೆ, ನೀನ್ ಹಂಗ್ ಮಾಡಲ್ಲ ಹಿಂಗ್ ಮಾಡಲ್ಲ ಚೆನ್ನಾಗ್ ಮಾಡಲ್ಲ.
ಸುಳ್ಳು ಹೇಳ್ಬೇಡ ಲಕ್ಷ್ಮಿ, ಪ್ಲೀಸ್ ಹೇಳು ನಿಜ ಹೇಳು.
ಇಲ್ಲ, ಆಕ್ಚುಲಿ ನಿಜ ಹೇಳ್ಬೇಕಂದ್ರೆ ಬೈತಾಳೆ ಅಷ್ಟೇ.
ಬೈತೀನಿ ಬೈತೀನಿ ಅಂತ ಹಿಡ್ಕೊಳ್ಳಿ, ಮೈಕಲ್ಲ ಇದು ಗೈಸ್. ಬೈಯೋದಲ್ಲ, ಒಂದ್ ಒಳ್ಳೆ ಆಂಗಲ್ ಅಲ್ಲಿ ತೆಗಿಯಮ್ಮ ಅಂದ್ರೆ ತೆಗಿಯಲ್ಲ ಗೈಸ್. ನೀವ್ ಬೇಕಾದ್ರೆ ಈ ವಿಡಿಯೋದಲ್ಲಿ ಆ ಕಡೆಗೆ ಈ ಕಡೆಗೆ ನಾನು ಒಂದೆರಡು ಫೋಟೋ ಅಪ್ಲೋಡ್ ಮಾಡಿರ್ತೀನಿ ನಾನು, ನೋಡ್ಕೊಂಬಿಡ್ರಿ ಯಾವ ಆಂಗಲ್ ಅಲ್ಲಿ ಯಾವ ತರ ಫೋಟೋ ತೆಗ್ದಿರ್ತಾಳೆ, ನಾನು ಅವಳು ತೆಗ್ದಿರ್ತೀನಿ, ನಾನ್ ಯಾವ ತರ ತೆಗ್ದಿರ್ತೀನಿ ಅಂತ ಅಂದ್ಬಿಟ್ಟು ಗೊತ್ತಾಗುತ್ತೆ. ಎಸ್, ಪ್ರಸಾದ ತಗೊಂಡು ಬಂದ್ವಿ. ಸೊ ಇಲ್ಲಿಂದ ಇವಾಗ ಎಲ್ಲಿಗೆ ಹೋಗ್ತಾ ಇದೀವಿ, ಬಸ್ ಸ್ಟ್ಯಾಂಡಿಗೆ ಹೋಗಿ, ಬಸ್ ಸ್ಟ್ಯಾಂಡ್ ಬಂದೇ ಬಿಡ್ತು. ಹೋಗಿ ಏನಾದ್ರು ಒಂದ್ ಸ್ವಲ್ಪ ಟೀ ಕುಡ್ದು, ನಮ್ಮ ಅಮ್ಮಂಗ್ ಟೀ ಕುಡಿಯಂಗಾಗಿದೆ. ಸೊ ಟೀ ಇಲ್ಲ ಕಾಫಿ what ever ಏನಾದ್ರೂ ಒಂದ್
ಇಲ್ಲೆಲ್ಲೂ ಪಾನಿಪುರಿನೇ ಇಲ್ಲ ಗಾಯ್ಸ್.
ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ನಮ್ ದಾವಣಗೆರೆ ಬೆಸ್ಟ್.
ಇವಳು ಯಾವಾಗ ಇಲ್ಲಿ ಬಂದ್ರು ಪಾನಿಪುರಿ ಅಂತ ಸಾಯ್ತಾಳೆ.
ಅಂದ್ರೆ ಇಲ್ಲೂ ಚೇಂಜಸ್ ಏನಾದ್ರು ಇರ್ತೈತೆ, ಲೈಕ್ ಪಾನಿಪುರಿ ಬೇರೆ ತರ ಟೇಸ್ಟ್ ಇರ್ತೈತೆ ಅನ್ನೋ ತರ ಅನ್ಕೊಂಡಿದ್ದೆ. ಬಟ್ ಇಲ್ಲಿ ನೋಡಿದ್ರೆ ಎಲ್ಲೂ ಒಂದ್ ಅಂಗಡಿನೂ ಕಾಣಿಸ್ತಿಲ್ಲ, ಏನಿಲ್ಲ, ಏನು ಇಲ್ಲಿ ಚೆನ್ನಾಗೇ ಇಲ್ಲ.
ಅದೇನಾರಾಗ್ಲಿ ಅವಳಿಗೆ ಒಟ್ಟು ದಾವಣಗೆರೆ ಇಷ್ಟ, ಅದಕ್ಕೆ ಹಂಗಂತಾಳೆ ಅಷ್ಟೇ.
ದಾವಣಗೆರೆ.
ಇಲ್ಲೂ ಚೆನ್ನಾಗಿದೆ, ಬಟ್ ಸ್ಟಿಲ್ ಗೋಲ್ಗಪ್ಪ ಸಿಗ್ತಿಲ್ಲ ಅಂತ ಹಂಗಂತ ಇದ್ದಾಳೆ ಅಷ್ಟೇ. ಸೊ ಇವಾಗ ಹೋಗಿ ಬಸ್ಸಲ್ಲಿ ಬಸ್ ಸಿಗುತ್ತಾ ಏನೋ ಎಲ್ಲ ಒಂದ್ ಸ್ವಲ್ಪ ವಿಚಾರಿಸ್ಕೊಂಡು ಅಲ್ಲಿ ಹೋಗಿ ಆಮೇಲೆ ಸಿಗುವ, ಓಕೆನಾ?
ತನಯನೆ ನಿನಗೆ ವಂದನೆ, ಶರಣು ಶಪನೆ ಶರಣು ಬೆನಕನೆ.
ಎಸ್ ಹಾಯ್, ನಾವು ನಿನ್ನೆ ಒಂದು I think ಏಳು ಗಂಟೆ ಹಂಗೆ ಅನ್ಸುತ್ತೆ ಸುಬ್ರಹ್ಮಣ್ಯ ಬಿಟ್ಟಿದ್ದು. ಎಸ್, ಏಳು ಗಂಟೆ ಹಂಗೆ ಮಾರ್ನಿಂಗ್ ಒಂದು ಸಿಕ್ಸ್ ಹಂಗೆ ರೀಚ್ ಆದ್ವಿ. ದಾವಣಗೆರೆಗೆ ಬಂದು ಮನೆಗೆ ಬರೋ ಅಷ್ಟರಲ್ಲಿ ಫುಲ್ ಲೇಟ್ ಆಗಿಬಿಟ್ಟಿತ್ತು. ಆ್ಯಂಡ್ ಈ ವಿಡಿಯೋ ನಾನು ಮಾಡ್ತಾ ಇರೋದು ಅದ್ರದ್ದು ನೆಕ್ಸ್ಟ್ ಡೇ, because ನಿನ್ನೆ ಫುಲ್ ಅಂದರೆ ಫುಲ್ ಸುಸ್ತಾಗಿತ್ತು ಗೈಸ್. Because ಎರಡೂ ನೈಟು ನಿದ್ದೆನೇ ಇಲ್ಲ, ಫುಲ್ಲು ಬರೀ ಟ್ರಾವೆಲ್ ಆಗಿರೋದ್ರಿಂದ ಫುಲ್ ಸುಸ್ತಾಗ್ಬಿಟ್ಟಿದ್ದೆ. ನನಗೆ ಕೈಕಾಲು ಮೂವ್ ಮಾಡೋಕ್ಕೆ ಆಗ್ತಿರ್ಲಿಲ್ಲ, ಅಷ್ಟು ಸುಸ್ತಾಗಿತ್ತು. ಸೊ ಫುಲ್ ರೆಸ್ಟ್ ಮಾಡಿದ್ದೆ. ಇವತ್ತು ನನ್ನ ತಂಗಿ ಕಾಲೇಜಿಗೆ ಹೋದ್ಲು, ಅಮ್ಮ ಕೆಲ್ಸಕ್ಕೆ ಹೋದ್ರು. ಸೊ ನಂದು ಗೊತ್ತಲ್ಲ, ಫುಲ್ ಫ್ರೀ ಇದ್ದೀನಿ ಇವತ್ತು, ಕಾಲೇಜೆಲ್ಲ ನನಗೆ ರಜಾ ಇದೆ. ಸೊ ಇವಾಗ ಮಧ್ಯಾಹ್ನ ಒಂದು ಗಂಟೆ ಆಗಿದೆ. ಲಿಟ್ರಲಿ ಇವಾಗ ಎದ್ಬಿಟ್ಟು ರೆಡಿಯಾಗಿ ಫುಲ್ಲು ಇವಾಗ ಹೋಗಿ ದೇವಸ್ಥಾನಕ್ಕೆ ಹೋಗಿ ಗಣೇಶನ ಪೂಜೆ ಮಾಡಿಸ್ಕೊಂಡು, ಮಾಡಿಸೇ ಇರಲಿಲ್ಲ ನಾನು, ಗಣೇಶನ ಹಬ್ಬನೇ ಹೋಗಿಲ್ಲ. ಇವತ್ತು ಥರ್ಡ್ ಡೇ, ಇವತ್ತು ಹೋಗಿ ಫುಲ್ ಪೂಜೆ ಗೀಜೆ ಮಾಡಿಸಿ. ನಮ್ಮೂರಲ್ಲಿ ಮಧ್ಯಾಹ್ನನೂ ಕೂಗುತ್ತೆ, ಕೂಗುತ್ತೆ ಅಲ್ಲ ಏನದು ಏನೋ ಒಂದು ಸೌಂಡ್ ಮಾಡುತ್ತೆ ಅದು. ಸೊ ಎಸ್, ಈ ವಿಡಿಯೋನ ನಾನು ಇವಾಗ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ and don't miss to subscribe my YouTube channel. Yes, ಮತ್ತೆ ಇನ್ನೊಂದು ವ್ಲಾಗ್ನ ಮುಖಾಂತರ ಬೇಗ ಬರುವೆ. Stay tune, bye.